ಹೈ ಗೈಸ್, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಇನ್ನೂ ಮಖ ತೊಳೆದಿಲ್ಲ, ಏನು ಅನ್ಕೋಬೇಡಿ, ಫೇಸು ಸ್ವಲ್ಪ ಡಲ್ಲಾಗಿ ಕಾಣ್ಬೋದು ಆ್ಯಂಡ್ ವಾಯ್ಸು ಸ್ವಲ್ಪ ಡಿಫ್ರೆಂಟಾಗಿ ಕೇಳಿಸ್ಬೋದು. ಯೂಟ್ಯೂಬಲ್ಲಿ ಒಂದು ಹೊಸ ಅಪ್ಡೇಟ್ ಬಂದಿದೆ. ಶಾರ್ಟ್ಸನ್ನು ನೀವು ಅಪ್ಲೋಡ್ ಮಾಡಿ ಇವಾಗ ನೀವು ಜಾಸ್ತಿ ಅರ್ನಿಂಗ್ಸ್ನ ಮಾಡ್ಬೋದು ಯೂಟ್ಯೂಬಲ್ಲಿ, ಆಯಿತಾ? ಒಂದು ಸೆಟ್ಟಿಂಗ್ ಕೊಟ್ಟಿದ್ದಾರೆ ಇವಾಗ, ಅಂದರೆ ಒಂದು ಹೊಸ ಫೀಚರ್ ಅಂತ ಅನ್ಕೊಳ್ಳಿ, ಅದರಿಂದ ನಿಮಗೆ ಇವಾಗ ಅರ್ನಿಂಗ್ಸು ನಿಮಗೆ ಜಾಸ್ತಿ ಆಗುತ್ತೆ. ಸೊ ಶಾರ್ಟ್ಸ್ ಮಾಡೋರಿಗೆ ಇದು ಒಂಥರ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಇವಾಗ ನಾನು ನಿಮಗೆ ತೋರಿಸ್ತೀನಿ ಏನು ಅಪ್ಡೇಟ್ ಬಂದಿದೆ, ನೀವು ಯಾವ ಥರ ಜಾಸ್ತಿ ದುಡ್ಡು ಮಾಡೋದು ಅಂತ. ಓಕೆ, ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು YouTube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಸೊ ಇವಾಗ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತೀನಿ. ನೀವು ಏನು ಮಾಡಿ ಅಂತಂದರೆ ನಾನು ತೋರಿಸೋ ಸ್ಟೆಪ್ಪನ್ನು ನೀವು ಫಾಲೋ ಮಾಡಿ ಅಷ್ಟೇ. ಸೊ ನೀವೇನು ಮಾಡಿ ಅಂತಂದರೆ YouTube ಆ್ಯಪನ್ನು ಓಪನ್ ಮಾಡಿಕೊಡಿ. ಸೊ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಒಂದು ಯಾವುದಾದ್ರೂ ಒಂದು ಶಾರ್ಟನ್ನು ಅಪ್ಲೋಡ್ ಮಾಡಬೇಕು, ಈ ಒಂದು ಫೀಚರ್ನ ನೀವು ನೋಡಬೇಕು ಅಂತಂದರೆ. ಈಗ ನಾನು ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ಪ್ಲಸ್ ಮೇಲೆ ಕ್ಲಿಕ್ನ ಮಾಡಿ ಯಾವುದಾದ್ರೂ ಒಂದು ಶಾರ್ಟನ್ನು ಅಪ್ಲೋಡ್ ಮಾಡ್ತೀನಿ. ಆ್ಯಡ್ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ನಾನು ಯಾವುದಾದ್ರೂ ಒಂದು ಶಾರ್ಟ್ಸ್, ನನ್ನ ಒಂದು ಫೋನಲ್ಲಿರುವಂಥ YouTube ಶಾರ್ಟ್ಸ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ನಾನು ಸುಮ್ಮನೆ ಸ್ಯಾಂಪಲ್ಗೆ ಅಂತಂದ್ಬಿಟ್ಟು ಇದೊಂದು ಶಾರ್ಟ್ಸನ್ನು ನಾನು ಸೆಲೆಕ್ಟ್ ಮಾಡಿದ್ದೀನಿ, ನಂದೇ ಫೋಟೋ. ಅದಾದಮೇಲೆ ಇಲ್ಲಿ ಕೆಳಗಡೆ ಡನ್ ಮೇಲೆ ನಾನು ಕ್ಲಿಕ್ನ ಮಾಡ್ತೀನಿ. ಅದೇನಾಗುತ್ತೆ, ಪ್ರೋಸೆಸಿಂಗ್ ಆಗುತ್ತೆ. ಪ್ರೋಸೆಸಿಂಗ್ ಆದಮೇಲೆ ನಿಮ್ಗೆ ಈ ಥರ ಬರುತ್ತೆ. ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡಿ. ನೋಡಿ, ಇಲ್ಲಿ ಆ್ಯಕ್ಚುಲಿ ಆಟ ಇರೋದು ಹೊಸ ಫೀಚರ್ ಇಲ್ಲಿ ನಮಗೆ ಬಂದಿರೋದು. ಇಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ನಿಮಗಿಲ್ಲಿ ತುಂಬ ಆಪ್ಷನ್ಸ್ಗಳಿದೆ ರೈಟ್ ಸೈಡಲ್ಲಿ, ಟೆಕ್ಸ್ಟ್ ಆ್ಯಡ್ ಮಾಡೋದಕ್ಕೆ, ಮತ್ತು ಫಿಲ್ಟರು, ಮತ್ತು ಮೈಕು, ಈ ಥರದ್ದೆಲ್ಲ ಆಪ್ಷನ್ಸ್ ಇದೆ. ಇಲ್ಲಿ ಒಂದು ಸ್ಟಿಕ್ಕರ್ ಸಿಂಬಲ್ ಇದೆ, ಆಯಿತಾ? ಈ ಒಂದು sticker symbol, last sticker sticker symbol ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಒಂದು ಹೊಸ ಒಂದು ಆಪ್ಷನ್ ಬರ್ತಾ ಇದೆ, ಪ್ರಾಡಕ್ಟ್ ಅಂತ, ಆಯಿತಾ? ಈ ಪ್ರಾಡಕ್ಟನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇವಾಗ ಯಾಕೆ ಸೆಲೆಕ್ಟ್ ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಈಗ ನಾನು ಪ್ರಾಡಕ್ಟನ್ನು ನಾನು ಸೆಲೆಕ್ಟ್ ಮಾಡಿದೆ ಅಂದ್ಕೊಳ್ಳಿ. ಈಗ ನನಗೆ ಈ ಥರ ಬರುತ್ತೆ ಟ್ಯಾಗ್ ಪ್ರಾಡಕ್ಟ್ಸ್ ಅಂತ. ಸೊ ನಾನಿಲ್ಲಿ ಸ್ಟೋರ್ ಮೇಲೆ ಕ್ಲಿಕ್ನ ಮಾಡಿ ಫ್ಲಿಪ್ಕಾರ್ಟ್ ಅಥವಾ ಮಿಂತ್ರಾ ಯಾವ್ದು ಬೇಕಾದ್ರೂ ಕೂಡ ನಾನು ಸೆಲೆಕ್ಟ್ ಮಾಡ್ಬೋದು. ಫ್ಲಿಪ್ಕಾರ್ಟ್ ಸೆಲೆಕ್ಟ್ ಮಾಡಿ ಅಪ್ಲೈ ಅಂತ ಕೊಡ್ತೀನಿ. ಈಗ ನಾನು ಸುಮ್ಮನೆ ಗೌನ್ ಅಂತ ಸರ್ಚ್ ಮಾಡ್ತೀನಿ, ಅಂದರೆ ಹೆಣ್ಮಕ್ಳು ಬಟ್ಟೆ. ಸೊ ಗೌನ್ ಅಂತ ನಾನು ಸರ್ಚ್ ಮಾಡಿದಾಗ ಗೌನ್ಸ್ಗಳು ಯಾವುದು ಫ್ಲಿಪ್ಕಾರ್ಟಲ್ಲಿ ಅವೈಲೇಬಲ್ ಇದೆ ಅದೆಲ್ಲ ನಮ್ಗೆ ಇಲ್ಲಿ ತೋರಿಸುತ್ತೆ. ಈಗ ನಾನು ಇಲ್ಲಿ ಎಷ್ಟು ಬೇಕಾದರೂ ಕೂಡ ನಾನು ಗೌನ್ಸ್ಗಳನ್ನ ಸೆಲೆಕ್ಟ್ ಮಾಡ್ಬೋದು. ಈಗ ಸದ್ಯಕ್ಕೆ ನಾನು ಒಂದನ್ನು ಸೆಲೆಕ್ಟ್ ಮಾಡ್ತೀನಿ, ಈ ಈ ಬ್ಲ್ಯಾಕ್ ಕಲರ್ ಗೌನನ್ನು. ಇದನ್ನು ಸೆಲೆಕ್ಟ್ ಮಾಡಿ ನಾನು ನೆಕ್ಸ್ಟ್ ಪ್ರಾಡಕ್ಟ್ ಮೇಲೆ ನಾನು ಕ್ಲಿಕ್ನ ಮಾಡಿದಾಗ ನೀವಿಲ್ಲಿ ನೋಡ್ಬೋದು, ನಾನು ಹಾಕಿರುವಂಥ ಶಾರ್ಟ್ಸ್ ಮೇಲ್ಗಡೆ ಆ ಒಂದು ಗೌನ್ ಸಿಂಬಲ್ ಬರ್ತಾ ಇದೆ, ಆಯಿತಾ? ಒಂದು ಗೌನ್ ಫೋಟೋ ಬರ್ತಾ ಇದೆ. ಈಗ ನಾನು ಇದನ್ನು ಝೂಮ್ ಮಾಡಿ, ನನಗೆ ಎಷ್ಟು ಬೇಕಷ್ಟು ಝೂಮ್, ಇಷ್ಟು ಮಾತ್ರ ನೀವು ಝೂಮ್ ಮಾಡೋಕ್ಕಾಗೋದು. ಇದನ್ನು ನೀವು ಝೂಮ್ ಮಾಡಿ ನಿಮ್ಗೆ ಎಲ್ಲಿ ಬೇಕಲ್ಲಿ ಇದನ್ನು ಕೂರಿಸ್ಕೊಳ್ಬೇಕು, ಆಯಿತಾ? ಇಲ್ಲಿ ಲೆಫ್ಟಿಗೆ ಬೇಕು ಅಂತಂದರೆ ಲೆಫ್ಟಿಗೆ ನೀವಿಲ್ಲಿ ಕೂರಿಸ್ಕೋಬೋದು, ರೈಟಿಗೆ ಬೇಕು ಅಂತಂದರೆ ರೈಟ್ಗೆ. ಈ ಮಾರ್ಕ್ ತೋರಿಸ್ತದೆ ನೋಡಿ, ಅದರಿಂದ ಆಚೆಗೆ ಹಾಕ್ಬಾರ್ದು, ಒಳಗಡೆ ಹಾಕಬೇಕು. ಈ ಥರ ಒಳಗೆ ಹಾಕಿ ಸೊ ಈ ಥರ ಬಿಡಿ, ಆಯಿತಾ? ಈಗ ಏನಾಗುತ್ತೆ ಮಜಾ ಅಂತಂದರೆ, ನಾನು ಈ ಒಂದು ಶಾರ್ಟ್ಸನ್ನು ಅಪ್ಲೋಡ್ ಮಾಡ್ತು ಅಂತಂದರೆ ಈ ಶಾರ್ಟ್ಸನ್ನು ನೋಡಬೇಕಾದ್ರೆ ನಿಮಗೆ ಮೇಲ್ಗಡೆ ಈ ಒಂದು ಪ್ರಾಡಕ್ಟ್ ತೋರಿಸುತ್ತೆ. ಯಾರಾದರೂ ಈ ಒಂದು ಇಮೇಜ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಆಟೋಮೆಟಿಕಲಿ ಆ ಒಂದು ಪ್ರಾಡಕ್ಟ್ ಓಪನ್ ಆಗುತ್ತೆ, ಆಯಿತಾ? ಸೊ ನಿಮ್ಮ ನೀವು ಆವಾಗ ನೀವು ಇದನ್ನು ಬೈ ಮಾಡ್ಬೋದು. ಮುಂಚೆ ಇದು ನಮ್ಗೆ ಈ ಥರ ಪ್ರಾಡಕ್ಟನ್ನು ನೀವು ಲಿಂಕ್ ಮಾಡ್ಬೋದಿತ್ತು, ಬಟ್ ಇಮೇಜನ್ನು ನೀವು ಮೇಲ್ಗಡೆ ಬರೋ ಥರ ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ಇವಾಗ ಈ ಥರ ನೀವು ಮಾಡ್ಬೋದು. ಇದರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ಒಂದು ಅರ್ನಿಂಗ್ಸು ಡಬಲ್ ಆಗುತ್ತೆ. ಹೆಂಗೆ ಅಂತಂದರೆ, ಸೊ ಈಗ ನಿಮ್ಮ ಶಾರ್ಟ್ಸನ್ನು ನೋಡೋರು ಅಲ್ಲೇ ನಿಮಗೆ ಇಮೇಜ್ ಕಾಣಿಸ್ತಾ ಇರೋದ್ರಿಂದ ಅಲ್ಲಿ ಕ್ಲಿಕ್ ಮಾಡಿ ಬೈ ಮಾಡುವಂಥ ಚಾನ್ಸಸ್ ಇರುತ್ತೆ. ನಿಮಗೆ ಬೈ ಮಾಡ್ತು ಅಂತಂದರೆ ನಿಮಗೆ ಕಮಿಷನ್ನು ಕೂಡ ಬರುತ್ತೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇದು ಯೂಟ್ಯೂಬ್ ಶಾಪಿಂಗಲ್ಲಿ ನಿಮ್ಮ ನಿಮ್ಮ ಒಂದು ಸ್ಟೋರ್ ಮುಖಾಂತರ ಏನಾದ್ರು ಪರ್ಚೇಸ್ ಮಾಡಿದ್ರೆ ಕಮಿಷನ್ ನಿಮಗೆ ಸಿಗುತ್ತೆ ಅಲ್ವಾ? ಸೊ ಈ ಒಂದು ಫೀಚರ್ನ ಸದ್ಯಕ್ಕೆ ಯೂಟ್ಯೂಬಲ್ಲಿ ಆ್ಯಡ್ ಮಾಡಿದ್ದಾರೆ. ಇದು ನಾನು ಐಫೋನಲ್ಲಿ ಟ್ರೈ ಮಾಡಿದ್ದು, ಐಫೋನಲ್ಲಿ ತೋರಿಸ್ತಾ ಇದೆ. ಆ್ಯಂಡ್ರಾಯ್ಡ್ ಫೋನಲ್ಲಿ ಸದ್ಯಕ್ಕೆ ತೋರಿಸ್ದೇನೂ ಕೂಡ ಇರ್ಬೋದು, ಒಂದ್ಸಲ ಚೆಕ್ ಮಾಡಿ ನೋಡಿ. ಇನ್ ಕೇಸ್ ತೋರಿಸ್ತಾ ಇಲ್ಲ ಆ್ಯಂಡ್ರಾಯ್ಡ್ ಫೋನಲ್ಲಿ ಅಂತಂದರೆ ಬರುತ್ತೆ, ವೆಯ್ಟ್ ಮಾಡಿ. ಬಂದಿಲ್ಲ ಅಂತಂದರೆ ಯೂಟ್ಯೂಬ್ ಆ್ಯಪ್ನ ಒಂದ್ಸಲ ಅಪ್ಡೇಟ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ಬಂದೇ ಬರುತ್ತೆ. ಓಕೆ, ಸೊ ಈ ಒಂದು ಫೀಚರ್ನ ಎಲ್ಲರೂ ಕೂಡ ಯೂಸ್ ಮಾಡ್ಕೊಳ್ಳಿ. ಇದು ಹೊಸ ಫೀಚರ್, ಇದರಿಂದ ನಿಮ್ಮ ಒಂದು ಅರ್ನಿಂಗ್ಸ್ನ ನೀವು ಇವಾಗ ಡಬಲ್ ಮಾಡ್ಕೋಬೋದು ಗೈಸ್. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all guys.